ಹಲೋ ಸ್ನೇಹಿತರೆ, ನಿಮ್ಮ ಪಾಠಶಾಲೆ ಚಾನಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲೂ ಸಹ ನಾವು ಇತಿಹಾಸದ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಪದಬಂಧವನ್ನು ಬಿಡಿಸೋದಕ್ಕೆ ಹೋಗ್ತಾ ಇದ್ದೀವಿ. ಈ ಒಂದು ಪದಬಂಧ ಬಂಧವನ್ನು ಪ್ರಾರಂಭ ಮಾಡೋದಕ್ಕಿಂತ ಮುನ್ನ ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ, ಸಬ್ಸ್ಕ್ರೈಬ್ ಮಾಡದೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಬೆಲ್ ಐಕನ್ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ಅಹಿಂಸಾ ತತ್ವಕ್ಕೆ ಹೆಸರಾದವರು? ಉತ್ತರ ಗೊತ್ತಿರೋರು ಉತ್ತರವನ್ನು ಕಾಮೆಂಟ್ ಮಾಡಬಹುದು. ಸರಿಯಾದ ಉತ್ತರ ಮಹಾತ್ಮ ಗಾಂಧಿ. ಎರಡನೆಯ ಪ್ರಶ್ನೆ, ಭಾರತಕ್ಕೆ ಹೊಸ ಜಲಮಾರ್ಗ ಕಂಡುಹಿಡಿದವರು? ಉತ್ತರ ಕಾಮೆಂಟ್ ಮಾಡ್ಬೋದು, ಉತ್ತರ ಗೊತ್ತಿರೋರು. ಸರಿಯಾದ ಉತ್ತರ ವಾಸ್ಕೋಡಿ ಗಾಮ. ಮೂರನೇ ಪ್ರಶ್ನೆ, ನೀಲಿ ನೀರಿನ ನೀತಿಯನ್ನು ಜಾರಿಗೆ ತಂದವರು? ಬೇಗ ಬೇಗ ಉತ್ತರವನ್ನು ಕಾಮೆಂಟ್ ಮಾಡಿ. ಸರಿಯಾದ ಉತ್ತರ ಫ್ರಾನ್ಸಿಸ್ಕೋ ಡಿ ಆಲ್ಮೆಡ್. ನಾಲ್ಕನೆಯ ಪ್ರಶ್ನೆ, ಭಾರತದಲ್ಲಿ ಪೋರ್ಚುಗೀಸ್ ಸಾಮ್ರಾಜ್ಯದ ನಿಜವಾದ ಸ್ಥಾಪಕನೆಂದು ಪ್ರಸಿದ್ಧರಾದವರು? ಸರಿಯಾದ ಉತ್ತರ ಆಲ್ಫೋನ್ಸೋ ಡಿ ಆಲ್ಬುಕರ್ಕ್. ಐದನೇ ಪ್ರಶ್ನೆ, ಡಚ್ಚರು ಈ ದೇಶದವರು? ಉತ್ತರ ಹಾಲೆಂಡ್. ಆರನೇ ಪ್ರಶ್ನೆ, ಇಂಗ್ಲೆಂಡಿನ ರಾಜ ಒಂದನೇ ಜೇಮ್ಸ್ನ ರಾಯಭಾರಿಯಾಗಿ ಜಹಾಂಗೀರನ ಆಸ್ಥಾನಕ್ಕೆ ಬಂದವರು? ಉತ್ತರ ಸರ್ ಥಾಮಸ್ ರೋ. ಏಳನೇ ಪ್ರಶ್ನೆ, ಮದ್ರಾಸ್ನಲ್ಲಿ ಸೆಂಟ್ ಜಾರ್ಜ್ ಫೋರ್ಟ್ ಎಂಬ ಬಲಿಷ್ಠ ಕೋಟೆಯನ್ನು ಕಟ್ಟಿದವರು? ಉತ್ತರ ಗೊತ್ತಿರೋರು ಉತ್ತರವನ್ನು ಕಾಮೆಂಟ್ ಮಾಡಬಹುದು. ಉತ್ತರ ಇಂಗ್ಲಿಷರು. ಎಂಟನೇ ಪ್ರಶ್ನೆ, ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿಯು ಸಾವಿರದ ಆರುನೂರ ಅರವತ್ತೆಂಟರಲ್ಲಿ ತನ್ನ ಪ್ರಪ್ರಥಮ ದಾಸ್ತಾನು ಮಳಿಗೆಯನ್ನು ಇಲ್ಲಿ ಆರಂಭಿಸಿತು. ಉತ್ತರ ಸೂರತ್. ಒಂಬತ್ತನೇ ಪ್ರಶ್ನೆ, ಫ್ರೆಂಚರ ರಾಜಧಾನಿ? ಉತ್ತರ ಗೊತ್ತಿರೋರು ಉತ್ತರವನ್ನು ಕಾಮೆಂಟ್ ಮಾಡ್ಬೋದು. ಸರಿಯಾದ ಉತ್ತರ ಪಾಂಡಿಚೇರಿ. ಹತ್ತನೇ ಪ್ರಶ್ನೆ, ಮೊದಲನೇ ಕಾರ್ನಾಟಿಕ್ ಯುದ್ಧ ಈ ಒಪ್ಪಂದದೊಂದಿಗೆ ಮುಕ್ತಾಯವಾಯಿತು. ಸರಿಯಾದ ಉತ್ತರ ಎಕ್ಸ್ ಲಾ ಚಾಪೆಲ್. ವಂದನೆಗಳು. ಈ ಮಾಹಿತಿ ತಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್.